ನಾವು ರೈತ ಸಂಪರ್ಕ ಕೇಂದ್ರದಿಂದ CRP ಕೆಲಸ ಮಾಡ್ತಿದ್ವಿ. ಅದೇ ರೀತಿ ನಮ್ಮ ಜೊತೆಗೆ ಇದು ಹಾಸಗಲ್ಲ ಮತ್ತು ಚಿಕ್ಕಬೊಮ್ಮನಾಳ ಕೃಷಿ ಸಖಿಯರಿದ್ದಾರೆ. ನಮ್ಮನ್ನು CRP ಅಂತ ಹೇಳಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಮಂಜುನಾಥ್ ಸಂತಿಯವ್ರನ್ನ BRC ಆಗಿ ತೊಗೊಂಡಿದ್ದಾರೆ. ಇದು ಸಾವಯವ ರೀ, ಅಂದ್ರೆ ರಾಷ್ಟ್ರೀಯ ನೈಸರ್ಗಿಕ ಕೃಷಿ ಅಂದ್ರೆ ನಮ್ಮ ಹೋಬಳಿ ಇರಕಲ್ಗಡ ಹೋಬಳಿ ಕ್ಲಸ್ಟರಿಂದ ಆಯ್ಕೆಯಿಂದ ಇದನ್ನು ಮಾಡ್ತಾ ಇದ್ದೀವಿ, ದಶಪರ್ಣಿನ ಮಾಡ್ತಾ ಇದ್ದೀವಿ. ಇದಕ್ಕೆ ಏನೇನು ಬೇಕಪ್ಪ ಅಂದ್ರೆ 10 ಥರದ ಎಲೆಗಳು ಬೇಕು. ಅಮೃತ ಬಳ್ಳಿ, ಸೀತಾಫಲ, ಎಕ್ಕೆ ಎಲೆ, ಗಣಗಿಲೆ ಎಲೆ, ಬೇವಿನ ಎಲೆ, ಪಪ್ಪಾಯ, ಈಶ್ವರ ಎಲೆ, ಹರಳೆಲೆ ಮತ್ತು ದತ್ತು ಎಲೆ. ಇದು 2 kg ಹಸಿರು ಮೆಣಸಿನ್ಕಾಯಿ ಬೇಕು, 2 kg ಬೆಳ್ಳುಳ್ಳಿ ಬೇಕು ಅದು, ಮತ್ತು 3 kg ಹಸಿವಿನ ಸಗಣಿ, 5 ಲೀಟ್ರು ಹಸುವಿನ ಗಂಜಲು. ಇದನ್ನು 1 ಎಕರೆಗೆ ನಾವು ಮಾಡ್ಕೋಬೋದು. ಇದನ್ನು ಯಾವ ಥರ
ಮೊದಲಿಗೆ ಮೆಣಸಿನ್ಕಾಯಿ ರುಬ್ಬೀವಿ, ಈಗ ಬೆಳ್ಳುಳ್ಳಿ ರುಬ್ಬೇಕಂತೀವಿ, ಆಮೇಲೆ ಎಲ್ಲ ಥರದ ಸೊಪ್ಪುಗಳು ರುಬ್ಬಿ ಮಾಡ್ತೀವಿ.
ಈಗ ಅವಾಗಲೇ ದಶಪರ್ಣಿಗೆ ಏನೇನು ಬೇಕು ಅಂತೆಲ್ಲ ರೆಡಿ ಎಲೆ ಸೊಪ್ಪುಗಳನ್ನೆಲ್ಲ ಮಾಡ್ಕೊಂಡಿದ್ವಿ. ಆ ಸೊಪ್ಪೆಲ್ಲ ಇದರಲ್ಲಿ ರುಬ್ಬಿಟ್ಕೊಂಡಿದ್ದೀವಿ. ಅದನ್ನು ಹಾಕಿ ಯಾವ ಥರ ಮಾಡೋದು ಪ್ರತ್ಯೇಕವಾಗಿ ಅಂತ ತೋರಿಸ್ತೀವಿ.
ಈಗ ಎಲ್ಲ ಮಿಶ್ರಣವನ್ನು ರುಬ್ಬಿದ್ದು ಈಗ ಬ್ಯಾರ್ಲೊಳಗೆ ಹಾಕಿದ್ದೀವಿ ಅದನ್ನು.
ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ಜಜ್ಜಿ ಸೊಪ್ಪು 10 ಥರದ ಎಲೆಗಳ ಸೊಪ್ಪನ್ನು ಹಾಕೈತಿ.
ಹಸಿಮೆಣಸಿನ್ಕಾಯಿ.
ಈಗ ಸಗಣಿ ಹಾಕ್ತೈತಿ, 5 kg ಸಗಣಿ.
3 kg ಸಗಣಿ, 5 ಲೀಟ್ರ್ ಆಕಳು ದೇಶಿ ಗೋಮೂತ್ರ.
ಈಗ ನೀರು ಹಾಕ್ತೀವಿ, 200 ಲೀಟ್ರ್ ನೀರು. 30 ದಿವಸ ಇದನ್ನು ನೆರಳಲ್ಲೇ ಇಡಬೇಕು. 3 ದಿವಸ ಮಾತ್ರ 3 ಟೈಮ್ ಕಲಿಸ್ಬೇಕು ಇದನ್ನು. ಇದನ್ನು 30 ದಿವಸ ಆದಮೇಲೆ ನಾವು ಇದನ್ನು ಸೋಸ್ಕೊಂಡು ಯಾವ ಥರ ಡ್ರಿಪ್ ಮುಖಾಂತರ
ಕೀಟನಾಶಕ.
ಕೀಟನಾಶಕ ಇದು ಕಾಯಿ ಕೊರಕ ಕೀಟನಾಶಕಗಳಲ್ಲಿ ಸಿಂಪಡಣೆ ಮಾಡ್ಬೋದು. ಇದಿಷ್ಟು ದಶಪರ್ಣಿ. ಜೊತೆಗೂ ಯಾವ ಥರ ದಶಪರ್ಣಿ ಮಾಡ್ಬೇಕಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು.